ಸಭಾಧ್ಯಕ್ಷರೇ, ಒಂದು ಸಾವಿಗೆ ಅವ್ರು ಇಷ್ಟು ಧರಣಿ ಮಾಡ್ತಿದಾರಲ್ಲ,
ಹೇಳ್ರಪ್ಪ. ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಕೋವಿಡ್ ಅಲ್ಲಿ ಸಾವಿರಾರು ಜನ ಸಾವನ್ನ ಜಸ್ಟಿಸ್ ಕೊಡು ಅಂತ ಕೇಳಕ್ಕಾಗಲ್ವಾ ಇವ್ರಿಗೆ?
ಬೇಕಾ?
ಒಂದು ಸಾವಿಗೆ ಇಷ್ಟು ಜಸ್ಟಿಸ್ ಮಾಡ್ತಿದಾರಲ್ಲ.
ಸಾವು ಆಗ್ಲಿಲ್ಲ ಮಾರ್ರೆ ಪ್ರದೀಪ್, ನೀನ್ ಮತ್ತೆ ನೀನ್ ಮತ್ತೆ ಮತ್ತೆ ಕೂತ್ಕೊ.
ಅಲ್ಲಲ್ಲ ಅಧ್ಯಕ್ಷರೇ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು. ಬಂದು ಬಂದು ನಮಸ್ಕಾರ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಅಂತಮ್ಮ ಕಾಲೆಳಿಬೇಕು ಅಂತಾನೆ ಕಾಂಟ್ರಿ ಸಭೆ ಮಾಡೋರ್ನ ಬಿಡ್ತಾರೆ ಅನ್ಲ, ಮಾಡ್ಲಿ ಬಿಡ್ಲಾ. ಕಾಲೆಳೆಯೋರು ಯಾವತ್ತಿದ್ರು ಕಾಲ್ ಕೆಳಗಡೆ ಇರ್ತಾರೆ. ಪ್ರೀತಿ ಅಭಿಮಾನ ಇಟ್ಟಿರೋ ಜನಗಳು ಹೃದಯೊಳಗಿರ್ತಾರೆ.
ಅರ್ಥ ಆಯ್ತು ಅನ್ಸ.
A few moments later.
ಮಾನ್ಯ ಅಧ್ಯಕ್ಷರೇ, ಕಳೆದ ಸರ್ಕಾರದಲ್ಲಿ ಸಚಿವರಾಗಿದ್ದವರು ಇದೇ
ಆಯ್ತು, ಪ್ರಶ್ನೆ ಕೇಳೋದು ಬೇಡ, ಉತ್ತರ ಬೇಡ ನಿಮ್ದು. What is a problem? ಏನು ಪ್ರಶ್ನೆ ಅಷ್ಟು ಮಾತ್ರ ಕೇಳಿ, ಏನ್ ಬೇರೆ ವಿಷಯ ಹೇಳ್ಬೇಡಿ.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಈಗ ನಿಮ್ಗೆ ಅಲ್ಲಿ ಆಸ್ಪತ್ರೆಗೆ ಪರ್ಮಿಷನ್ ಕೊಡಬೇಕು ಸತ್ಯಸಾಯಿ ಸಂಸ್ಥೆಗೆ.
ಸತ್ಯಸಾಯಿ ಪರ್ಮಿಷನ್ ಕೊಡಬೇಕು
ಅಷ್ಟೇ ಅದು. ಓಕೆ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಅಂತ ತಲೆ ನನ್ ಮಗ, ಲೋಫರ್ ನನ್ ಮಗ, ಪಾಪಿ ನನ್ ಮಗ, ಕಚಡ ನನ್ ಮಗ,
ವರ್ಷ ನನ್ ಮಗ, ಪಾಪಿ, ಲೋಫರ್, ಚಂಡಾಲ, ಥರ್ಡ್ ಕ್ಲಾಸ್ ನನ್ ಮಗ. ಏನಿವಾಗ ನಿನಗೇನು? ನೀನ್ ಇದುವರೆಗೂ ತಪ್ಪು ಮಾಡೇ ಇಲ್ಲ, ಎಲ್ಲರೂ ಕಚರಾಗಳೇ. ನಾನು ಹೇಳ್ಕೊತೀನಿ, ಬೇರೆಯವ್ರು ಹೇಳಲ್ಲ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.